ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ.
ಸರ್, ಇದು ಸ್ಯಾಂಟ್ರೋ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಹಾಕಿದ್ದೀನಿ. 2006ನೇ ಮಾಡಲು.
6 ಮಾಡಲ್. ಓನರ್ ಎಷ್ಟಾಗಿದಾರಣ?
Sir, second owner sir.
ಗಾಡಿದ documents running ಇದೆಯಾ?
ಹ್ಞೂ, ರನ್ನಿಂಗ್ ಐತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ರನ್ನಿಂಗು 81,000, showroom history sir.
91,000 ಹೊಡೆಯುತ್ತೆ.
ಹ್ಞೂ.
ಶೋರೂಮ್ ಇಷ್ಟೇ ಬರುತ್ತೆ ಗಾಡಿದು?
ಶೋರೂಮ್ ಹಿಸ್ಟ್ರಿ, ಏನು ಒಂದು ಸ್ಕ್ರ್ಯಾಚು, ಒಂದು ಡೆಂಟ್ ಏನಿಲ್ಲ ಗಾಡಿ ಮೇಲೆ. ಒರಿಜಿನಲ್ ಪೇಂಟಲ್ಲಿ ಐತೆ, ಎಲ್ಲೂ ಪೇಂಟ್ ಆಗಿಲ್ಲ. ಪೇಂಟ್ ಆಗಿದ್ರೆ ಗಾಡಿ ಫ್ರೀ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ 80% ಐತೆ, 75-80% ಐತೆ ನಾಲ್ಕು.
ಗಾಡಿ ಫೀಚರ್ಸ್ ಏನು ಬರುತ್ತೆ ಒಳಗಡೆ?
ಹಾಂ.
ಫೀಚರ್ಸ್ ಗಾಡಿದು?
AC, power steering, two door power window.
Two door power AC, central lock.
ಹ್ಞೂ.
ಸಿಸ್ಟಮ್ ಬರುತ್ತೆ.
ಹ್ಞೂ.
ಸೀಟ್ ಕವರ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಸರ್, ಜೆನ್ಯೂನ್ ಆಗೈತೆ ಸರ್ ಗಾಡಿನ ಪೂರ್ತಿ.
ಎಷ್ಟು ಕೊಡುತ್ತಿದೆ ಮೈಲೇಜ್ ಗಾಡಿ?
ಸರ್, ಮೈಲೇಜು ಕೊಡುತ್ತೆ ನಿಮಗೆ ಒಂದು 17 ಕೊಡುತ್ತೆ ಸರ್.
17 ಬರುತ್ತೆ.
ಹ್ಞೂ.
ಡೆಂಟು ಕ್ರಚಸ್ ಏನಿಲ್ಲ, ನೀಟಾಗೈತೆ?
ಏ, ಒರಿಜಿನಲ್ ಪೇಂಟ್, ಎಲ್ಲೂ ಪೇಂಟ್ ಆಗಿಲ್ಲ. ಪೇಂಟ್ ಆಗಿದ್ರೆ ಗಾಡಿ ಫ್ರೀ ಅಂತ ಹೇಳ್ತಿದ್ದಿಲ್ಲ, ಚಾಲೆಂಜ್ ಇದು.
2000 ಎಷ್ಟು ಅಂದರೆ ಮಾಡಲ್ಲ?
6.
ಮಾಡಲು. ಲೊಕೇಶನ್ ಗಾಡಿ ಇರೋದು ಇದು?
ಮೈಸೂರು VTO college.
Mysuru VTO college. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಈ ಗಾಡಿಗೆ ಪ್ರೈಸು 1,45,000 ರೂಪಾಯಿ ಹೇಳ್ತಾ ಇದ್ದೀನಿ.
1.45.
Vehicles Dealer channel ಕಡೆಯಿಂದ ಬಂದರೆ 1,40,000 ರೂಪಾಯಿ ಕೊಡ್ತೀನಿ. ಸೂಪರ್ ಕಂಡೀಷನಲ್ಲಿ ಐತೆ ಗಾಡಿ, ಜಿನಿಯನ್ ಅಂತಾರಲ್ಲ, ತುಂಬ ಜೆನ್ಯೂನ್ ಆಗೈತೆ.
ಹ್ಞೂ ಹ್ಞೂ ಈಗ ನಮ್ಮ ಕಡೆಯಿಂದ ಬಂದರೆ 1.40 ಸಿಗುತ್ತೆ ಗಾಡಿ.
ಹ್ಞೂ.
ಮೈಸೂರು ಸಾತಗಳ್ಳಿ ಬಸ್ ಡಿಪೋ ಅಲ್ಲ ಗಾಡಿ ಇರೋದು?
ಸಾತಗಳ್ಳಿ ಬಸ್ ಡಿಪೋ.
2006 ಮಾಡಲು, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ.
Thank you.
ಇದು ಇನ್ನೊಂದು. ಹಲೋ.